Hi, welcome back to the new video. ಇನ್ನೇನು ಕೆಲವೇ ದಿನದಲ್ಲಿ ಬೆಳಕಿನ ಹಬ್ಬ ದೀಪಾವಳಿ ಆರಂಭ ಆಗ್ತಾ ಇದೆ. ಎಲ್ಲರ ಮನೆಯಲ್ಲೂ gududeepa ಹಾಕುವಂಥ ತಯಾರಿ ಜೋರಾಗಿ ನಡೀತಾ ಇರ್ಬೋದು. ಆದರೆ ನಾವು ಹಾಕುವಂಥ gududeepa ಹೇಗಿರಬೇಕು, ಅದರ ಹಿನ್ನೆಲೆ ಏನು, ನಾವು ಯಾಕೆ ಹಾಕ್ತೇವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ದೀಪಾವಳಿ ಹಬ್ಬದ ಸಮಯದಲ್ಲಿ ಅಂದರೆ ಆಶ್ವಯುಜ ಮಾಸದ ಅಮಾವಾಸ್ಯೆಯಿಂದ ಕಾರ್ತಿಕ ಮಾಸದ ಅಮಾವಾಸ್ಯೆಯವರೆಗೆ ಅಂದರೆ ಒಂದು ತಿಂಗಳುಗಳ ಕಾಲ ಗೂಡುದೀಪವನ್ನು ಆಗಸಕ್ಕೆ ಕಾಣುವಂತೆ ಪೂರ್ವಕ್ಕೆ ಮುಖ ಮಾಡಿ ಬೆಳಗಿಸುವುದು ನಮ್ಮ ಶಾಸ್ತ್ರ. ದಾಮೋದರ ರೂಪಿ ಭಗವಂತನ ನೆನಪಿನಲ್ಲಿ ಈ ಗೂಡುದೀಪವನ್ನು ಆಗಸದಲ್ಲಿ ನಾವು ಬೆಳಗಿಸುತ್ತೇವೆ. ಯಮಲೋಕವನ್ನು ಬಿಟ್ಟು ಪಿತೃಪಕ್ಷದ ಸಂದರ್ಭದಲ್ಲಿ ಆಗಮಿಸಿದ ಪಿತೃದೇವತೆಗಳು ಮರಳಿ ತೆರಳುವ ಸಂದರ್ಭದಲ್ಲಿ ಅವರ ಸ್ಮರಣೆಯೊಂದಿಗೆ ಈ ದೀಪವನ್ನು ಬೆಳಗಿಸಬೇಕೆಂಬ ಆಶಯ ಈ ಆಚರಣೆಯಲ್ಲಿದೆ. ಭಗವಂತನ ಸ್ಮರಣೆಯೊಂದಿಗೆ ಎಳ್ಳೆಣ್ಣೆಯ ದೀಪವನ್ನು ಈ ಗೂಡಿನಲ್ಲಿ ಬೆಳಗಿಸುವುದರಿಂದ ಬಹುದೊಡ್ಡ ಸಂಪತ್ತಿನ ರೂಪ ಸೌಭಾಗ್ಯಗಳು ಪ್ರಾಪ್ತಿಯಾಗುತ್ತದೆ ಎಂದು ಶಾಸ್ತ್ರಗಳು ತಿಳಿಸಿವೆ. ನಾವು ಹಾಕುವಂಥ ಗೂಡು ದೀಪಗಳು ಯಾವ ಆಕಾರದಲ್ಲಿರಬೇಕು ಅನ್ನೋದನ್ನು ಈಗ ನಾವು ತಿಳ್ಕೊಳ್ಳೋಣ. ಗೂಡುದೀಪಗಳು ಅಷ್ಟಪಟ್ಟಿಯ ಆಕಾರದಲ್ಲಿಯೇ ಇರಬೇಕಾಗಿದ್ದು, ಹೃದಯ ಕಮಲದ ಅಷ್ಟದಳದ ಪದ್ಮದ ಚಿಂತನೆಯೊಂದಿಗೆ ಜ್ಯೋತಿ ಸ್ವರೂಪದಲ್ಲಿರುವ ಭಗವಂತನ ನೆನಪನ್ನು ಈ ಗೂಡುದೀಪದ ಚಿಂತನೆಯಲ್ಲಿ ಸಂದೇಶಿಸುತ್ತದೆ. ಆದರೆ ಇಂದಿನ ದಿನದಲ್ಲಿ ಆಕಾಶ ದೀಪದ ಸಮರ್ಪಣೆಯ ಆಚರಣೆ ತನ್ನೆಲ್ಲ ಸ್ವರೂಪವನ್ನು ಕಳೆದುಕೊಂಡು ಹೊಸ ಆಕಾರವನ್ನು ಕಟ್ಟಿಕೊಂಡು ಮನೆ ಮನೆಯಲ್ಲೂ ರಾರಾಜಿಸುತ್ತಿದೆ. ಅದೂ ಅಲ್ಲದೆ ಅಶ್ವಯುಜದಿಂದ ಕಾರ್ತಿಕ ಮಾಸದ ಅಮಾವಾಸ್ಯೆವರೆಗೆ ಮಾತ್ರ ಬೆಳಗಿಸಬೇಕಾದ ಈ ಗೂಡುದೀಪವು ಹೊಸ ವರ್ಷ ಬರುವ ತನಕ ನಾವು ಬೆಳಗಿಸುತ್ತಾ ಇದ್ದೇವೆ. ಇದು ಸನಾತನ ವಿಚಾರದಿಂದ ದೂರವಾಗಿದೆ. ಹಾಗಾಗಿ ನಾವು ಇನ್ನು ಮುಂದೆ ಆದರೂ ಅಷ್ಟಪಟ್ಟಿಯ ಹೃದಯ ಕಮಲದ ಎಣ್ಣೆಯ ಗೂಡುದೀಪವನ್ನೇ ಬೆಳಗಿಸೋಣ. ಅದೂ ಅಲ್ಲದೆ ಗೂಡುದೀಪವನ್ನು ಆಶ್ವಯುಜ ಮಾಸದ ಅಮಾವಾಸ್ಯೆಯಿಂದ ಕಾರ್ತಿಕ ಮಾಸದ ಅಮಾವಾಸ್ಯೆ ಅಂದರೆ ಒಂದು ತಿಂಗಳ ಕಾಲ ಮಾತ್ರ ಗೂಡುದೀಪವನ್ನು ಬೆಳಗಿಸೋಣ. ಈ ವಿಡಿಯೋದಲ್ಲಿ ನಾವು ದೀಪಾವಳಿಯ ಸಂದರ್ಭದಲ್ಲಿ ಆಕಾಶ ದೀಪ ಅಥವಾ ಗೂಡುದೀಪವನ್ನು ನಾವು ಯಾಕೆ ಹಾಕ್ತೇವೆ, ಅದನ್ನು ಯಾವ ರೀತಿಯಲ್ಲಿ ಹಾಕಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ತಿಳ್ಕೊಂಡ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, support ಮಾಡಿ. ಧನ್ಯವಾದಗಳು.